ಹ್ಞೂ. ಯಾವ ಕತೆದು ಹೇಳ್ತೀರಿ ಈಗ?
ಕನಕಾಂಗಿ ಕತೆ ಬಲರಾಮ.
ಹ್ಞೂ ಹ್ಞೂ.
ಅವರು ಕನಕಾಂಗಿ ಕತೆಗೆಪ್ಪ ಬಲರಾಮಗ ಮಗಳಿರ್ತಾಳೆ ಒಬ್ಬಾಕಿ.
ಹ್ಞೂ. ಹ್ಞೂ ಹ್ಞೂ.
ಆಕಿನ್ನ ಸುಭದ್ರಿ ಮಾಡ್ಕೋಬೇಕನ್ನಕ್ಕೆ ಅಭಿಮಾನ ಮಗ್ಗ ಬಡವರ.
ಹ್ಞೂ.
ಬಲರಾಮಂದೇನು ಕೌರವ ಮಗ ಶ್ರೀಮಂತರು, ಅವ್ರಿಗೆ ಕೊಡ್ಬೇಕನ್ನೋದು ಬಲರಾಮ.
ಹ್ಞೂ.
ಕೃಷ್ಣ ಒಳಗಂದೊಳಗ ಏನು ಬಲರಾಮ್ ಬೆಳತನನ್ನು ಹೋರಾಟ ಮಾಡಿದ್ರು ಒಳಗಂದೊಳಗೆ ಕತ್ಕಂದು ಎತ್ಕೊಂಡು ಹೋಗಿ ಅಭಿಮನ್ಯಾಗ ಲಗ್ನ ಮಾಡಿಸ್ಬಿಡ್ತಾನೆ.
ಹ್ಞೂ ಹ್ಞೂ.
ಘಟದ ಗಜ ಎಲ್ಲ ಕೂಡಪ್ಪ.
ಹ್ಞೂ.
ಅದ್ರಾಗ ತಂಗಿ ಮುಂದೆ ಹೇಳ್ತಾನೆ ಬಲರಾಮ, ಹೇಳ್ತಾನೆ ಕೊಡಗಲವ ನಿಮಗೆ, ಹೇ ತಂಗಿ ಸುಭದ್ರ, ನಿನ್ನ ಗಂಡ ಭಾವ ಮೈದುನರು ಒಂದು ಒಡಕ ಗಡಗಿಯನ್ನು ಕೈಯಲ್ಲಿ ಹಿಡಿದುಕೊಂಡು ಬೆಳಗಾದರೆ ಸಾಕು ಒಬ್ಬರ ಮನೆ ಬಾಗಿಲವನ್ನು ಕಾಯ್ದುಕೊಂಡು ನಿಂತು ತಾಯಿಗಳಿರ ಭಿಕ್ಷೆ ನೀಡಿದೆಂದು ಧೀನ ಸ್ವರದಿಂದ ಕೂಗುತ್ತಾ ಮನೆ ಮನೆಗೊಂದು ತುತ್ತು ರೊಟ್ಟಿಯನ್ನು ಎತ್ತಿಕೊಂಡು ಬಂದು ಎಲ್ಲರೂ ಕೂಡಿ ಒಂದು ಜಾಗದಲ್ಲಿ ಕುಂತು ತಿಂದರೆ ಒಬ್ಬರಿಗೆ ಸಿಕ್ಕರೆ ಮತ್ತೊಬ್ಬರಿಗೆ ಸಿಗದಂತಾಗಿ ಡೊಕ್ಕಿ ಕಿಸಿದುಕೊಂಡು ಗೋಡಿ ಚಾತಿಗೆ ಬಿದ್ದು ಹೊತ್ತುಗಳೆಯುವಂತ ನಿರ್ಭಾಗ್ಯರು ನಿಜವಾಗಲೂ ನೀವಾಗಿದ್ದು ನನ್ನ ಮಗಳನ್ನು ಕೊಡಿ ಎಂಬ ಮಾತು ನ್ಯಾಯವೇನೇ ಸುಭದ್ರ ಕರುಣ ಸಮುದ್ರ.
ಬಲರಾಮ ಹೇಳ್ತಾನೆ. ಹ್ಞೂ ಹ್ಞೂ.
ಹೇ ತಂಗಿ, ನೀನು ಆ ಬಡ ಪಾಂಡವರಿಂದ ಹೋಗಿದ್ದರೆ ಹೊಟ್ಟೆ ತುಂಬ ಕೂಳ ಕಾಣದೆ ತಿರಿದುಂಡು ಬಂಡಾಗಿ ಇಷ್ಟೊತ್ತಿಗೆ ಎಲ್ಲಿ ಬಿದ್ದು ಸತ್ತು ಹೋಗುತ್ತಿದ್ದೇನೋ. ನಿನ್ನನ್ನು ತಂಗಿ ಎಂದು ಕರೆತಂದು ಸುರಕ್ಷಿತವಾಗಿ ಮನೆ ಮನೆಯಲ್ಲಿಟ್ಟುಕೊಂಡಿದ್ದಕ್ಕೆ ನಿನಗೆ ಅನ್ನದ ಮದವು ಹೆಚ್ಚಾಗಿ ನನಗೆ ಶಾಪವನ್ನು ಕೊಡಲಿಕ್ಕೆ ಬರ್ತೀಯೇನು? ನಿನಗೆ ಹಾಕುವ ಅನ್ನವನ್ನು ನಾಯಿಗೆ ಹಾಕಿದರೆ ನೆನೆಸಿಕೊಂಡೀತು. ಹೇ ತಂಗಿ, ಸೀಮೆಯೊಳಗೆ ಏಳು ಭೂಮಿ ಇಲ್ಲದೆ ಹುಚ್ಚರಂತೆ ದಿಗಂಬರರಾಗಿ ಮೀಸೆಯನ್ನು ಭುಜದೊಳಗೆ ಬೆಳೆಸಿಕೊಂಡು ಗಡ್ಡವನ್ನು ನಾಭಿ ಕೆಳಗೆ ಹಾಕಿಕೊಂಡು ಕೊಂಕಳ ಕೂದಲನ್ನು ಟೊಂಕಕ್ಕೆ ಬಡಿಸಿಕೊಳ್ಳುತ್ತಾ ಕೂಸ್ಮ ಕೇಸರಿಗಳನ್ನು ಮೊಣಕಾಲ ಕೆಳಗೆ ಬೆಳೆಸಿಕೊಂಡು ಹಸಗೆಟ್ಟು ಮಸಿಮಣ್ಣಾಗಿ ಕಡಿಯುವ ಹೇನು ಸೀರಿನ ಕಡ್ತಕ್ಕೆ ಹೊಡೆಯಲಾರದ ಎರಡು ಕೈಗಳಿಂದ ತಲೆಗಳನ್ನು ತುರಿಸಿಕೊಳ್ಳುತ್ತಾ ಹೊಡೆಯುವ ಬೇ ಹೊಡೆಯುವ ಬಿರುಗಾಳಿ ಜಡಿಯುವ ಪೇರ್ಮಳಿಗೆ ತಡೆಯಲಾರದೆ ತಂಡಿಯಿಂದ ಎರಡು ಕೈಗಳಿಂದ ತಲೆಗಳನ್ನು ತುರಿಸಿಕೊಳ್ಳುತ್ತಾ ಹೊಡೆಯುವ ಬಿರುಗಾಳಿಗೆ ಆಸುವುದಕ್ಕಿಲ್ಲದೆ ಉದುರಿದ ಎಲೆಗಳನ್ನು ಹಾಸಿಗೆಯನ್ನು ಮಾಡಿ ನಿದ್ರೆಯಿಲ್ಲದೆ ತಪಾಸ್ ತೆಗಿತಿರುವುದು ಇದು ಒಂದು ನ್ಯಾಯವೇನು? ಇದು ಹಾಗಿರಲಿ, ನಿನ್ನ ಗಂಡನೆಂಬ ಅರ್ಜುನನೆಂಬ ಬಂಡನು ಸನ್ಯಾಸಿ ವೇಷ ಧರಿಸಿ ನಿನ್ನನ್ನು ಕದ್ದೊಯ್ದು ಮದುವೆಯಾದದ್ದು ಇದು ಒಂದು ನೀತಿ ಏನು? ಇದು ಹೀಗಿರಲಿ, ನಿನ್ನ ಭಾವನಾದ ಭೀಮನೆಂಬ ಕೂಳಪಾಂಡ್ಯನು ಆ ಬಕಾಸುರನ ಬಾಯಿ ಬಡಿದು ದಾಂಡಿಗೆತನದಿಂದ ಬಂಡಿಯನ್ನು ತಿಂದದ್ದು ಇದು ಒಂದು ನೀತಿ ಏನು? ಇದು ಹೀಗಿರಲಿ, ಐದು ಮಂದಿ ಗಂಡರು ವಿರಾಟ್ ಪರ್ವದಲ್ಲಿ ವೇಷವನ್ನು ಬದಲಿ ಮಾಡಿ ರಂಡಿಯಂತೆ ಮೈ ಬೆಳೆಸಿದ ಬಂಡ ಭೀಮನು ಗಡಬರಿಸಿ ಪಡಗಮಂ ತೊಳೆದನೆ ಆತಕ್ಕೆ. ಐದು ಮಂದಿ ಗಂಡರು ಹೆಂಡತಿಯನ್ನು ಸೋತು ಸಭೆಯೊಳು ಸೀರಿ ಸೆಳೆಯುವುದನ್ನು ಕಣ್ಣಾರ ನೋಡುತ್ತಾ ರಂಡಿಯಂತೆ ಮೈ ಬೆಳೆಸಿದ ಬಂಡ ಭೀಮನು ಚೆಂಡು ನೆಲಕ್ಕೂರಿದನು. ಇದು ಸೂರತನದ ಲಕ್ಷ್ಯವೇನು? ಇಂತಹ ಭ್ರಷ್ಟರಿಗೆ ಸತ್ಯವಂತರು ಸದಾಚಾರ್ಯರೆಂದು ಹೇಳಲಿಕ್ಕೆ ನಿನಗೆ ನಾಚಿಕೆ ಬರುವುದಿಲ್ಲವೇನು? ಹೇ ತಂಗಿ, ಮೊಟ್ಟ ಮೊದಲಲ್ಲಿ ಕೌರವ, ಕರ್ಣ, ಶಕುನಿ ಮುಂತಾದ ಮುಖಂಡರು ಬಂದು ನನಗೆ ಶರಣಾಗತರಾಗಿ ಕನಕಾಂಗಿಯನ್ನು ಲಕ್ಷ್ಮಣನಿಗೆ ಕೊಡಬೇಕೆಂದು ಕೇಳಿಕೊಂಡಿದ್ದಕ್ಕೆ ಅವರ ಮಾತಿಗೆ ನಾನು ಕೊಡುತ್ತೇನೆಂದು ದೃಢವಾಗಿ ವಚನವನ್ನು ಕೊಟ್ಟಿರುವೆನು. ಮುರುಕ ಮನೆಯಲ್ಲಿ ಹೊನ್ನನ್ನಿಡಬಾರದು, ತಿರುಕರ ಮನೆಗೆ ಕನ್ಯೆಯನ್ನು ಕೊಡಬಾರದು ಎಂಬ ಗಾದಿ ಮಾತಿನಂತೆ ನಿನ್ನ ಮ ನಿನ್ನ ಮಗನಿಗೆ ನನ್ನ ಮಗಳನ್ನು ಕೊಡಬಾರದು. ಯಾಕಂದರೆ ಹೇ ತಂಗಿ, ನೀವು ಕಾಡಡವಿಯಲ್ಲಿ ತಿರುಗುವರು, ಕಲ್ಲು ಮುಳ್ಳುಗಳೇ ನಿಮಗೆ ಬಕ್ಕಸ ಭಂಡಾರಗಳು, ಗಿಡಗಂಟೆಗಳೇ ನಿಮಗೆ ಆಪ್ತ ಬಂಧುಗಳು, ಗಜರಿ ಗೆಣಸುಗಳೇ ನಿಮಗೆ ಪಂಚಾಮೃತಗಳು. ಎತ್ತಿಗೆ ಸಬರವನ್ನು ಹಾಕಿ ಬುತ್ತಿಯನ್ನು ಕಟ್ಟಿ ಬೆಂದ ಮನಿ ಬೆನಿಲಾರದ ಮನಿ ಹೊಂದಿಡಿದು ತಿರುಗುವವರಿಗೆ ಸತ್ಯವಂತರು ಸದಾಚಾರ್ಯರೆಂದು ಹೇಳಲಿಕ್ಕೆ ನಿನಗೆ ನಾಚಿಕೆ ಬರುವುದಿಲ್ಲ. ಆಚಿಗೆ ನಡಿಯೇ ಹುಚ್ಚ ಮುಂಡಿ.